Hi friends, welcome back to my YouTube channel. ನೋಡ್ರಿ, ಈಗ ಟೈಮ್ ಒಂಬತ್ತು ಗಂಟೆ ಆಗೈತ್ರಿ. ಈಗ ಲಾಗ್ ಸ್ಟಾರ್ಟ್ ಮಾಡತ್ತೇನ್ರಿ. ಬರ್ರಿ, ಇವತ್ತಿನ ಡೇ ಒಳಗೆ ಏನೇನು ಆಗ್ತೈತೆ ಅಂತ ತೋರಿಸ್ತೇನಂತ್ರಿ.
ನೋಡ್ರಿ, ಈಗ ನಾನು ಡ್ಯೂಟಿಗೆ ಹೋಗೀನಿ ರೀ. ಡ್ಯೂಟಿಗೆ ಅಂದ್ರೆ ವ್ಯಾಕ್ಸಿನ್ ಕೊಡೋ ಡ್ಯೂಟಿ ಐತ್ರಿ. ಹಿಂಗಾಗಿ ವ್ಯಾಕ್ಸಿನ್ ತೊಗೊಂಡು ಹೊಂಟೆ ನೋಡ್ರಿ. ಬಸ್ ಸಿಗ್ಲಿಲ್ಲ ರೀ, ಭಾಳ ಬಸ್ಸಿಗೆ ವೇಟ್ ಮಾಡಿದೆ ರೀ. ಮತ್ತು ಲೇಟ್ ಆಗ್ತದಂತ ಟ್ರ್ಯಾಕ್ಸ್ ಇತ್ತು ರೀ. ಹಿಂಗಾಗಿ ಟ್ರ್ಯಾಕ್ಸ್ನಾಗ ಅಂತಿ ವ್ಯಾಕ್ಸಿನ್ ಕೊಡಕ್ಕೆ ಹೊಂಟೇನಿ ನೋಡ್ರಿ. ಆಮೇಲೆ ಅಲ್ಲಿಂದ ಬಂದು ಸಾಯಂಕಾಲ ಹಂಗೆ ನಾನು ನಮ್ಮ ಅಕ್ಕದು ಬಂದ್ರಿ. ಸಡನ್ನಾಗಿ ಒಮ್ಮೆ ಸರ್ಪ್ರೈಸ್ ಕೊಟ್ರು ನೋಡ್ರಿ. ಹಿಂಗಾಗಿ ನಮ್ಮ ಅಕ್ಕದು ಬಂದ್ರಿ. ಆಮೇಲೆಲ್ಲ ಊಟ ಗೀಟ ಮಾಡಿ ಚಹಾ ಅದು ಕುಡ್ದು ಸಾಯಂಕಾಲ ನೋಡ್ರಿ ಹುಡುಗರೆಲ್ಲ ಆಟ ಆಡಕತ್ತಾರ ರೀ. ಸಮನ್ವಿ, ಅಮೃತ, ಸಾತ್ವಿಕ್ ಆಟ ಆಡತ್ತಾರ ನೋಡ್ರಿ. ಆಮೇಲೆ ರಾತ್ರಿ ಊಟಕ್ಕೆ ಇವತ್ತು ಪನ್ನೀರ್ ಮಾಡ್ಬೇಕಂತ ಅಂದ್ಕೊಂಡಿದ್ದು ರೀ. ಅದಕ್ಕೆ ಪನ್ನೀರ್ ಮಾಡತ್ತೆ ನೋಡ್ರಿ. ಅದಕ್ಕೆ ಪನ್ನೀರ್ಗೆ ಈರುಳ್ಳಿ ಎಲ್ಲ ಹೆಂಚ್ಕೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಆಮೇಲೆ ಕೊಬ್ಬರಿ, ಈರುಳ್ಳಿ ಈರುಳ್ಳಿ ಫ್ರೈ ಮಾಡಿ ಹಾಕ್ಬೇಕ್ರಿ. ಕೊಬ್ಬರಿ ಏನು ಹಂಗೆ ಹಾಕಿದ್ದು ರೀ. ಆಮೇಲೆ ಸ್ವಲ್ಪ ಜೀರಿಗೆ, ಆಮೇಲೆ ಮೆಣಸು ಕಾಳು, ಆಮೇಲೆ ಲವಂಗ, ಒಂದೆರಡು ಏಲಕ್ಕಿ, ಆಮೇಲೆ ದಾಲ್ಚಿನ್ನಿ ಒಂದು ಒಂದು ಹಾಕ್ಬೋದು ರೀ. ಇಲ್ಲಾಂದ್ರೆ ಒಬ್ರು ಹಾಕ ಹಾಕಲಿಲ್ಲ ಅಂದ್ರೆ ನಡಿತೈತೆ ರೀ. ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಇದನ್ನು ಹಾಕ್ಬೇಕು ರೀ, ಹಸಿ ಅಲ್ಲ ಹಸಿ ಅಲ್ಲ, ಕೊತ್ತಂಬರಿ, ಬೆಳ್ಳುಳ್ಳಿ, ಆಮೇಲೆ ಮೆಣ್ಸಿನ್ಕಾಯಿ. ನಾವು ಗ್ರೀನ್ ಇದು ಬರಲಿ ಅಂಥೇಳಿ ಹಸಿ ಮೆಣ್ಸಿನ್ಕಾಯಿ ಹಾಕಿ ಮಾಡಾಕತ್ತಿದ್ದು ರೀ. ಹಸಿ ಮೆಣ್ಸಿನ್ಕಾಯಿಯನ್ನು ಹಾಕ್ಬೇಕು ನೋಡಿರಿ. ಹಸಿ ಮೆಣ್ಸಿನ್ಕಾಯಿ, ಅಲ್ಲ, ಬೆಳ್ಳುಳ್ಳಿ ಎಲ್ಲ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಮಿಕ್ಸಿ ಮಾಡ್ಕೋಬೇಕು ರೀ. ಆಮೇಲೆ ಮಿಕ್ಸಿ ಮಾಡ್ಕೊಂಡು
ನಂದಿನಿ ಪನ್ನೀರ್ ತೊಗೊಂಡೇವು ನೋಡ್ರಿ. ಚಲೋ ಆಗ್ತೈತೆ ರೀ ಇದು ನಂದಿನಿ ಪನ್ನೀರ. ಈಗಾಗಲೇ ಒಂದು ಸಲ ಒಂದು ಎರಡು ಮೂರು ಸಲ ಮಾಡಿದ್ದು ರೀ, ಚಲೋ ಐತ್ರಿ. ಅದಕ್ಕೆ ಇದನ್ನ ತರ್ಸೇವ್ ನೋಡ್ರಿ.
ಪನ್ನೀರೆಲ್ಲ ನಮ್ಗೆ ಹೆಂಗೆ ಬೇಕು ಹಂಗೆ ಸ್ಕ್ವೇರ್ ಆಕಾರ ಎಲ್ಲ ಕಟ್ ಮಾಡ್ಕೋಬೇಕು ನೋಡ್ರಿ. ಸಣ್ಣ ಸಣ್ಣ ಸ್ಕ್ವೇರ್ ಆಕಾರ ಕಟ್ ಮಾಡ್ಕೋಬೇಕ್ರಿ. ಆಮೇಲೆ ಅವನ್ನೆಲ್ಲ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿಂದ ಅವನ್ನ ಸ್ವಲ್ಪ ತುಪ್ಪ ಆದ್ರೂ ಹಾಕಿ ಫ್ರೈ ಮಾಡ್ಕೊಂಡ್ರೆ ನಡೀತೈತಿ. ನಾನಂತೂ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಂಡೇನು ನೋಡ್ರಿ. ಎಲ್ಲ ಎಣ್ಣೆ ಹಾಕಿ ಸ್ವಲ್ಪ ಚೆನ್ನಾಗೆ ಫ್ರೈ ಮಾಡ್ಕೋಬೇಕ್ರಿ. ನಾವು ಹಂಗೆ ನಮ್ಮ ಮನೆಯವ್ರು ಕರಿಬೇವು ಹಾಕಂತ ಹೇಳಿ ಕರಿಬೇವು ಹಾಕಕ್ಕೆ ನೋಡ್ರಿ. ಆಮೇಲೆ ನಾವು ಅದಕ್ಕೆ ಪನ್ನೀರ ಮಸಾಲ ಸಿಗ್ತೈತ್ರಿ, ಪನ್ನೀರ್ ಮಸಾಲ ಹಾಕ್ಬೇಕ್ರಿ. ಮ್ಯಾಲೆ ಸ್ವಲ್ಪ ಪನ್ನೀರ್ ಮಸಾಲ ಹಾಕ್ಬೇಕ್ರಿ. ಆಮೇಲೆ ಪನ್ನೀರ್ ಮಸಾಲ ಹಾಕಿದ್ದಿಂದ ಏನು ಮಾಡ್ಬೇಕ್ರಿ, ನಾವು ರುಬ್ಬಿಟ್ಕೊಂಡಂಥ ಎಲ್ಲ ಮಸಾಲಾನ ಅದಕ್ಕೆ ಹಾಕ್ಬಿಡ್ಬೇಕ್ರಿ. ಅದಕ್ಕೆ ಹಾಕಿ ಎಲ್ಲ ಮಿಕ್ಸ್ ಮಾಡ್ಬೇಕ್ರಿ. ಪ ನಾವೆಲ್ಲ ಅಲ್ಲ, ಬೆಳ್ಳುಳ್ಳಿ ಎಲ್ಲ ಮಿಕ್ಸ್ ಇದನ್ನು ಮಾಡಿ ರುಬ್ಬಿಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ಹಾಕಿ ಅದನ್ನು ಚೆನ್ನಾಗಿ ಸ್ವಲ್ಪ ಎಣ್ಣೆ ಬಿಡೋರಿಗೆಲ್ಲ ಕುದಿಸ್ಬೇಕ್ರಿ. ಕುದಿಸಿ ಆಮೇಲೆ ಅದು ನಾವು ಖಾರ ಹಾಕಿರ್ಲಿಲ್ಲ, ಹಸಿಮೆಣ್ಸಿನ್ಕಾಯಿ ಹಾಕಿದ್ವಲ್ಲ ರೀ. ಖಾರ ಹಾಕಿದ್ರೆ ಇನ್ನೂ ಚಲೋ ಅನಿಸ್ತೈತೆ ರೀ. ಒಣ ಖಾರ ಹಾಕಿದ್ರೆ ಅದ್ರ ಹಸಿಮೆಣ್ಸಿನ್ಕಾಯಿ ಹಾಕಂದ್ರೆ ಸ್ವಲ್ಪ ಕಲರ್ ಅಷ್ಟು ಇದು ಅನಿಸ್ಲಿಲ್ಲ ರೀ. ಆಮೇಲೆ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕಿದ್ದು, ನೀರು ಹಾಕಿ ಕುದಿಸ್ಬೇಕ್ರಿ ಸ್ವಲ್ಪ, ಭಾಳ ಇಲ್ಲ, ಸ್ವಲ್ಪ ನಮ್ಗೆ ಎಷ್ಟು ಬೇಕು ಅಷ್ಟು ಮಾಡ್ಕೋಬೇಕ್ರಿ ಗ್ರೇವಿ. ಆಮೇಲೆ ನೋಡಿರಿ, ಅದರದ್ದು ಪನ್ನೀರ್ ಜೊತೆ ಚಪಾತಿ ಮಾಡಾಕತ್ತಿದ್ದೆ ರೀ ನಾನು. ಸಮು ನಾನು ಮಾಡ್ತೇನೆ ಮಮ್ಮಿ, ನಾನು ಮಾಡ್ತೇನೆ ಅನ್ನತ್ತಾಳೆ ನೋಡಿರಿ. ಆಮೇಲೆ ಚಪಾತಿ ಜೊತೆ ಪನ್ನೀರ್ ಗ್ರೇವಿ ಊಟ ಮಾಡಿದ್ವಿ ರೀ. ಊಟ ಮಾಡಿ ಇದು ನೆಕ್ಸ್ಟ್ ಡೇ ನೋಡಿರಿ, ನಾ ಅಲ್ಲಿ ನಮ್ಮ ಸಿಸ್ಟ್ರ್ ಮನೆಗೆ ಹೋಗಿದ್ದೆ ರೀ. ಸ್ವಲ್ಪ ಕೆಲ್ಸ ಇತ್ತು ರೀ ಕಿತ್ತೂರಿಗೆ, ಹಂಗೆ ಅವ್ರ ಮನೆಗೆ ಹೋಗಿದ್ದೆ ನೋಡಿರಿ.
ಹಂಗೆ ಮಾತಾಡ್ಕೊತ ಕೂತಿದ್ದು ರೀ. ಇವು ಸಮರ್ಥ ಅಂತ್ರಿ, ನಮ್ಮ ಸಿಸ್ಟ್ರ್ ಮಗ ರೀ ಇವ. ಇವ ಇಷ್ಟು ಚಂದ ಡ್ರಾಯಿಂಗ್ ಮಾಡ್ತಾನೆ ನೋಡ್ರಿ. ಇವು ಒಂದು ಚಾನಲ್ ಕ್ರಿಯೇಟ್ ಮಾಡ್ಯಾನ ರೀ, ಕನ್ನಡ ಯೂನಿವರ್ಸ್ ಅಂತ ಒಂದು ಚಾನಲ್ ಕ್ರಿಯೇಟ್ ಮಾಡ್ಯಾರ ರೀ. ಅದನ್ನು ನಾನು ಲಿಂಕ್ ಹಾಕ್ತೇನೆ ರೀ, ಅದನ್ನು ನೀವು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ ಅವಂಗೂ. ಎಷ್ಟು ಚಂದ ಡ್ರಾಯಿಂಗ್ ಮಾಡ್ತಾನೆ ನೋಡ್ರಿ. ಗಣಪತಿದು ಅದನ್ನ ಹೆಂಗೆ ಇದನ್ನು ಮಾಡ್ಯಾನ ನೋಡ್ರಿ, ಎಷ್ಟು ಚಂದ ಡ್ರಾಯಿಂಗ್ ಮಾಡ್ಯಾನ ನೋಡ್ರಿ. ಭಾಳ ಚಂದ ಡ್ರಾಯಿಂಗ್ ಮಾಡ್ತಾನೆ ರೀ ಇವ. ಇವ ಈಗ ಸೆವೆಂತ್ ಕ್ಲಾಸ್ ಮುಗೀತ್ರಿ, ಇನ್ನು ಏಳ್ತ್ ನೋಡ್ರಿ. ಎಷ್ಟು ಚಂದ ಡ್ರಾಯಿಂಗ್ ಮಾಡ್ತಾನೆ ರೀ, ಭಾಳ ಚಂದ ಮಾಡ್ತಾನೆ ರೀ ಇವ್ನು ಡ್ರಾಯಿಂಗ. ಅದಕ್ಕಾಗಿ ಅವಂಗೂ ಡ್ರಾಯಿಂಗ್ನಾಗ ಮುಂದೆ ಹೋಗ್ಬೇಕಂತ ಐತ್ರಿ. ಅದ್ರ ನೋಡ್ಬೇಕು ರೀ ಏನೇನು ಮಾಡ್ತಾನಂತ ಹೇಳಿ, ಯಾವ್ದ್ರೊಳಗೆ ಇದನ್ನು ಮಾಡ್ತಾನಂತ ನೋಡ್ಬೇಕು ರೀ. ಎಲ್ಲರೂ ಅವಂಗೂ ಸಪೋರ್ಟ್ ಮಾಡಿರಿ, ಮತ್ತು ಅವಂದು ಫ್ಯೂಚರ್ ಚಲೋ ಆಗಲಿ ಅಂತ ಎಲ್ಲರೂ ಆಶೀರ್ವಾದ ಮಾಡಿರಿ. ಭಾಳ ಚಂದ ಡ್ರಾಯಿಂಗ್ ಮಾಡ್ತಾನೆ ನೋಡ್ರಿ. ನೀವು ನೋಡ್ರಿ ಎಲ್ಲರೂ ಎಷ್ಟು ಚಂದ ಡ್ರಾಯಿಂಗ್ ಮಾಡ್ತಾನೆ ನೋಡ್ರಿ ಅವ. ಸೇಮ್ ನಾವು ಹೆಂಗಿದ್ವಿ ಹೆ ಅದೇ ರೀತಿನೇ ಬಿಡಿಸ್ತಾನೆ ರೀ ಡ್ರಾಯಿಂಗ. ಎಲ್ಲ ನಿಮಗೂ ತೋರಿಸ್ತೀನಿ ನೋಡ್ರಿ ಅವ್ನ ಡ್ರಾಯಿಂಗ್ ಎಲ್ಲ. ಒಂದೊಂದು ಅವ್ನ ಡ್ರಾಯಿಂಗ್ ಎಲ್ಲ ನೋಡ್ತಾ ಹಂಗೆ ನಾನು ಸಿಸ್ಟ್ರು ಮಾತಾಡ್ತಾ ಹಂಗೆ ಕಾಮಿಡಿ ಮಾಡ್ಕೋತ ಕುಂತಿದ್ದು ರೀ. ಆಮೇಲೆ ಅಲ್ಲಿಂದ ಎಲ್ಲ ಅವ್ನ ಡ್ರಾಯಿಂಗ್ಸ್ ಹಳಿವೆಲ್ಲ ನಂಗೆ ಡ್ರಾಯಿಂಗ್ಸ್ ತೋರ್ಸೋದಿದ್ದ, ಅಕ್ಕ ಇದನ್ನು ಮಾಡೇನಿ, ಅಕ್ಕ ಇದನ್ನು ಮಾಡೇನಿ ಅಂತ ಎಲ್ಲ ತೋರ್ಸಾಕತ್ತಿದ್ದು ನೋಡ್ರಿ ಅವ. ಅವಂಗೂ ಯೂಟ್ಯೂಬರ್ ಆಗ್ಬೇಕಂತ ಭಾಳ ಆಸೆ ಐತ್ರಿ. ಇನ್ನೂ ಸಣ್ಣವ ಅದಾನ ರೀ, ಆದರೂ ಈಗ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಯಾನ ರೀ ಅವ. ಅದಕ್ಕೆ ಅವಂಗೂ ಸಪೋರ್ಟ್ ಮಾಡಿರಿ ಎಲ್ಲರೂ. ಇಂಥ ಸಣ್ಣ ವಯಸ್ಸಿನಾಗ ಯೂಟ್ಯೂಬ್ ಚಾನಲನ್ನು ಮಾಡ್ಬೇಕನ್ನೋದು ಆಸೆ ಐತ್ರಿ ಅವ. ಅದಕ್ಕೆ ಅವ್ನ ಚಾನಲ್ಗೂ ಎಲ್ಲರೂ ಸಬ್ಸ್ಕ್ರೈಬ್ ಆಗಿರಿ, ಅವಂಗೂ ಎಲ್ಲರೂ ಸಪೋರ್ಟ್ ಮಾಡಿರಿ. ನೋಡಿರಿ ಡ್ರಾಯಿಂಗ್ ಎಷ್ಟು ನೋಡಿರಿ, ಇದರಿಂದ ಎಷ್ಟು ಚಂದಾಗೈತೆ ನೋಡಿರಿ ಇದು ಡ್ರಾಯಿಂಗ ನೋಡಿರಿ. ನೋಡ್ರಿ ಇದ ನನಗೇನೋ ಕಾಮಿಡಿ ಮಾಡತ್ತನ್ರಿ, ಅದಕ್ಕೆ ನಗಾತೇವ್ರಿ ಎಲ್ಲರೂ ಸೇರಿ. ಇನ್ನೂ ಭಾಳ ದೊಡ್ಡ ದೊಡ್ಡ ಡ್ರಾಯಿಂಗ್ ಎಲ್ಲ ಮಾಡಿದ್ರಿ, ಅದನ್ನು ಹಾಕ್ತೇನೆ ರೀ ನಿಮ್ಗೆ ವಿಡಿಯೋದಾಗ. ಆಮೇಲೆ ನೋಡಿರಿ ಒನ್ ಬೈ ನೋಡಿರಿ ಒನ್ ಬೈ ಒನ್ ಒಂದು ಡ್ರಾಯಿಂಗ್ ಎಲ್ಲ ತೋರಿಸ್ತೇನೆ ರೀ. ದೊಡ್ಡ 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 ಸೀಟ್ ಒಳಗೆ ಯಾನ ಎಷ್ಟು ಚಂದ ಡ್ರಾಯಿಂಗ್ ಮಾಡ್ಯಾನ ನೋಡ್ರಿ. ನೋಡಿದ್ರೆ ನನಗಂತೂ ಒಂಥರ ಆಶ್ಚರ್ಯ ಆದಂಗೆ ಆತೈತ್ರಿ, ಅಷ್ಟು ಚಂದ ಡ್ರಾಯಿಂಗ್ ಮಾಡ್ಯಾನ ರೀ. ಕಣ್ಣದು ನೋಡ್ರಿ ಇದ್ರದ್ದು ಹೆಂಗೆ ಒಂಥರ ಎದ್ದು ಹೊರಹಂಗೆ ಮಾಡ್ಯಾನ ರೀ. ಆಮೇಲೆ ಎಲ್ಲ ಥರನೂ ಡ್ರಾಯಿಂಗ್ ಮಾಡ್ಯಾನ ರೀ. ಅವ್ನು ಪ್ರಾಣಿಗಳು ಡ್ರಾಯಿಂಗ್ ಮಾಡ್ಯಾನ ರೀ. ಆಮೇಲೆ ಈ ಭಗತ್ ಸಿಂಗ್, ಗಾಂಧೀಜಿ, ಆಮೇಲೆ ವಿರಾಟ್ ಕೊಹ್ಲಿ, ಇಂಥವು ಎಲ್ಲ ಥರದ್ದು ಡ್ರಾಯಿಂಗ್ ಮಾಡ್ಯಾನ ರೀ. ಆಮೇಲೆ ಜೋಕರ್ಗಳು ಡ್ರಾಯಿಂಗ್, ಒಂಥರ ಎಲ್ಲ ಟೈಪ್ಸು ಎಲ್ಲನೂ ಡ್ರಾಯಿಂಗ್ ಮಾಡ್ಯಾನ ನೋಡ್ರಿ. ಗಾಂಧೀಜಿದು ನೋಡ್ರಿ ಇದು ಡ್ರಾಯಿಂಗ ಎಷ್ಟು ಚಂದ ಮಾಡ್ಯಾನ ನೋಡ್ರಿ. ನೋಡ್ರಿ ಇದು ನೋಡ್ರಿ ಜಿರಾಫ್, ಇದು ಜಿರಾಫೆ ಡ್ರಾಯಿಂಗ್ ಮಾಡ್ಯಾನ ರೀ.
ಇದು ಜಿರಾಫ್ ಈ ಥರದಲ್ಲ, ಇದು ಜಿರಾಫ್ ಇಲ್ಲ.
ಅದು ಕಣ್ಣು, ಅದ್ರದ್ದು
ಯಾವ್ದು ಚಂದ ಐತ್ಲ?
ಹ್ಞೂ
ಹೇರ್ಸು
ಭಗತ್ ಸಿಂಗ್ ಚಂದ ಐತಿ.
ಹ್ಞೂ ಚೆನ್ನಾಗಿದೆ.
ಎಲ್ಲ ಮಸ್ತ್ ಡ್ರಾಯಿಂಗ್ ಮಾಡ್ಯಾನ ನೋಡ್ರಿ. ಇದು ಭಗತ್ ಸಿಂಗನ ಡ್ರಾಯಿಂಗ್ ನೋಡ್ರಿ, ಭಗತ್ ಸಿಂಗಂದು ಎಷ್ಟು ಚಂದ ಮಾಡ್ಯಾನ ನೋಡ್ರಿ ಡ್ರಾಯಿಂಗ.
ನೀನು ವಿಡಿಯೋದಾಗ ಹಾಕ್ತೀನ?
ನಾನು ವಿಡಿಯೋದಾಗ ಅಂದ್ರೆ ಆಮೇಲೆ ಹಿಂಗೆ ಹೋಗಿದ್ದು ಅಲ್ಲಿ ಹಿಂಗೆ ವಿಡಿಯೋ ಮಾಡಿದ್ದ.
ನೋಡ್ರಿ ಇದೇ ಥರನ ಎಲ್ಲ ಒನ್ ಬೈ ಒನ್ ಮಸ್ತ್ ಡ್ರಾಯಿಂಗ್ ಮಾಡ್ಯಾನ ನೋಡ್ರಿ.
ಇಲ್ಲಿವರೆಗೆ ಈ ವಿಡಿಯೋ ನೋಡಿದ್ರಲ್ಲ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ನನ್ನ ಚಾನಲನ್ನು ಯಾರು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching. Bye bye.